ನಮಸ್ತೆ. ಇವತ್ತು ನಾವು ಕೋಲಾರದಲ್ಲಿ ನಮ್ಮ ಡ್ರೀಮ್ ಡೀಲ್ ಸಂಸ್ಥೆ ವತಿಯಿಂದ ನಾವು ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ನಮ್ಮ ಕಸ್ಟಮರ್ಸ್ಗೋಸ್ಕರ, ಏನು ನಮ್ಮಲ್ಲಿ ನಿರಂತರವಾಗಿ ನಮ್ಮಲ್ಲಿ ಕಸ್ಟಮರ್ಸ್ ಆಗಿ ಪ್ರತಿ ತಿಂಗಳು ಕೂಡ ಒಂದು ಸಾವಿರ ರೂಪಾಯಿ ರೀತಿಯಲ್ಲಿ ಕಂತನ್ನು ಕಟ್ತಾ ಬರ್ತಾ ಇದ್ದಾರೆ. ಸೊ ಅಂಥವ್ರಿಗೋಸ್ಕರ ನಾವು ಗಿಫ್ಟ್ ಕೊಡಲಿಕ್ಕೋಸ್ಕರ ನಾವು ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ಇಟ್ಟಿದ್ವಿ. ಸೊ ಅದು ಗಿಫ್ಟು ಮುಖಾಂತರ ಸಿಗೋದ್ರಲ್ಲಿ ಸಿಗೋದ್ರಿಂದ ಸೊ ಎಲ್ಲ ನಮ್ಮ ಕಸ್ಟಮರ್ಸು ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದರು. ಆ ಕಾರ್ಯಕ್ರಮಕ್ಕೆ ತಾವು ಕೂಡ ಬಂದಿರತಕ್ಕಂಥದ್ದು ನಮಗೆ ಖುಷಿ ಆಗ್ತಾ ಇದೆ. ಸೊ ಈಗ ತಾವೇ ನೋಡಿದ್ರಿ, ನೇರವಾಗಿ ನಾವು ಪಾರದರ್ಶಕತೆಯಿಂದ ಎಲ್ಲ ಕಸ್ಟಮರ್ಗಳ ಒಂದು ಆ, ಮುಖ ಅವರ ಅವರ ಒಂದು ನೇತೃತ್ವದಲ್ಲಿ ಅಥವಾ ಅವರ ಒಂದು ಸಮ್ಮುಖದಲ್ಲೇ ನಾವು ಒಂದು ಪಾರದರ್ಶಕತೆಯಿಂದ ಈ ಒಂದು ಲಕ್ಕಿ ಡಿಪ್ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಮತ್ತು ಅವರಿಗೆ ಈಗಾಗಲೇ ನಾವು ನೀಡಿರ್ತಕ್ಕಂಥ ಒಂದು ಕಸ್ಟಮರ್ ನಂಬರ್ ಏನಿರುತ್ತೆ, ಗ್ರಾಹಕರಿಗೆ ನಾವು ನೀಡಿರ್ತಕ್ಕಂಥ ಒಂದು ನಂಬರ್ ಏನಿರುತ್ತೆ, ಅದೇ ನಂಬರನ್ನು ನಾವು ಗಿಫ್ಟ್ ಮುಖಾಂತರ ಲಕ್ಕಿ ಡಿಪ್ಪನ್ನು ತೆಗೆಯೋದ್ರ ಮುಖಾಂತರ ಆ, ಇವತ್ತು ಸಾಕಷ್ಟು ಜನರಿಗೆ ಆ ಗಿಫ್ಟ್ಗಳನ್ನೋದು ಸಿಕ್ಕಿದೆ. ಅದರಲ್ಲಿ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಇವತ್ತು ಹದಿನೈದು ಜನಕ್ಕೆ ನಾವು ಸರ್ಪ್ರೈಸ್ ಗಿಫ್ಟನ್ನು ಕೊಟ್ಟಿದ್ದೀವಿ. ಅದ್ರ ಜೊತೆಯಲ್ಲಿ ಏಳು ಜನರಿಗೆ ನಾವು ಗೋಲ್ಡ್ ರಿಂಗನ್ನು ಕೊಟ್ಟಿದ್ದೇವೆ. ಅದ್ರ ಜೊತೆಯಲ್ಲಿ ಒಬ್ಬರಿಗೆ ನಾವು ಗೋಲ್ಡ್ ನೆಕ್ಲೆಸನ್ನು ಕೂಡ ಕೊಟ್ಟಿದ್ದೇವೆ. ಎಲ್ಲವನ್ನೂ ಕೂಡ ನೀವು ಕ್ಯಾಪ್ಚರ್ ಮಾಡಿದಿರಿ. ನಿಮ್ಮ ಒಂದು ವಿಡಿಯೋ ಮತ್ತು ವಿಡಿಯೋಸ್ ಮುಖಾಂತರ ಈಗಾಗಲೇ ನೀವು ಕ್ಯಾಪ್ಚರ್ ಮಾಡಿದಿರಿ. ಸೊ ಇದೊಂದು ಪಾರದರ್ಶಕ ಕಾರ್ಯಕ್ರಮ ಆಗಿರೋದ್ರಿಂದ ಎಲ್ಲರೂ ಕೂಡ ಇವತ್ತು ಇಡೀ ದೇಶದಾದ್ಯಂತ ತುಂಬ ಪಾರದರ್ಶಕತೆಯಿಂದ ಗ್ರಾಹಕರು ನಮ್ಮ ಸಂಸ್ಥೆಯಲ್ಲಿ ಬರ್ತಾ ಇದ್ದಾರೆ. ಸೊ ಅವರು ಸಹ ಗ್ರಾಹಕರ ಗ್ರಾಹಕರಾಗ್ತಾ ಇದ್ದಾರೆ. ಈಗಾಗಲೇ ನಮ್ಮ ಸಂಸ್ಥೆ ಪ್ರಾರಂಭ ಆಗಿ ಒಂದು ವರ್ಷ ನಾಲ್ಕು ತಿಂಗಳಾಗಿದೆ. ಇಷ್ಟು ಇಷ್ಟರಲ್ಲೇ ಅಂದರೆ ಒಂದು ವರ್ಷ ನಾಲ್ಕು ತಿಂಗಳಲ್ಲಿ ಸುಮಾರು ಒಂದು ಲಕ್ಷ ಹನ್ನೆರಡು ಸಾವಿರ ಜನ ಕಸ್ಟಮರ್ಸ್ ಆಗಿದ್ದಾರೆ. ಅದು ತುಂಬ ನಮಗೆಲ್ರಿಗೂ ಕೂಡ ಹೆಮ್ಮೆ ಆಗುತ್ತೆ. ಸೊ ಇದು ನಮ್ಮ ಒಂದು ಕಾರ್ಯಕ್ರಮದ ಒಂದು ವಿಚಾರ. ಇದರಲ್ಲಿ ಈಗಾಗಲೇ ನಮ್ಮ ಕೋಲಾರದಲ್ಲೂ ಕೂಡ ನಾವು ಬ್ರಾಂಚ್ ಆಫೀಸನ್ನು ನಾವು ಆ, ಡಿಸೆಂಬರಲ್ಲಿ ಪ್ರಾರಂಭ ಮಾಡಿದ್ದೀವಿ. ಮುಂದಿನ ದಿನಗಳಲ್ಲಿ ಇನ್ನೊಂದು ಐದಾರು ತಿಂಗಳುಗಳಲ್ಲಿ ನಮ್ಮ ಒಂದು ಡ್ರೀಮ್ ಡೀಲ್ ಸಂಸ್ಥೆ ಕಡೆಯಿಂದ ಶೋರೂಮನ್ನು ಕೂಡ ನಾವು ಇಲ್ಲಿ ತೆರೆಯೋರಿದ್ದೇವೆ. ಅದೇ ರೀತಿಯಲ್ಲಿ ಈಗಾಗಲೇ ನಾವು ಆಲ್ ಓವರ್ ಕರ್ನಾಟಕ ಸುಮಾರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಬ್ರಾಂಚ್ ಆಫೀಸ್ಗಳನ್ನು ಕೂಡ ಹೊಂದಿದ್ದೇವೆ. ಅದೇ ರೀತಿಯಲ್ಲಿ ಸುಮಾರು ಮೂರರಿಂದ ನಾಲ್ಕು ಕಡೆ ಈಗಾಗಲೇ ನಮ್ಮ ಒಂದು ಸಂಸ್ಥೆಯ ಶೋರೂಮ್ಗಳನ್ನು ಕೂಡ ನಾವು ಈಗಾಗಲೇ ತೆರೆದಿದ್ದೇವೆ. ಅದೇ ರೀತಿಯಲ್ಲಿ ನಮ್ಮ ಕೋಲಾರ ಜಿಲ್ಲೆಯಲ್ಲಿ ಶ್ರೀನಿವಾಸಪುರದಲ್ಲೂ ಕೂಡ ಒಂದು ಬ್ರಾಂಚ್ ಆಫೀಸ್ ಕೂಡ ಈಗಾಗಲೇ ನಾವು ಪ್ರಾರಂಭ ಮಾಡಿದ್ದೇವೆ. ಇದು ನಮ್ಮ ಒಂದು ಆ, ಒಂದು ಸಂಸ್ಥೆಯ ಬಗ್ಗೆ. ಇದ್ರ ಜೊತೆಯಲ್ಲಿ ನಮ್ಮ ಒಂದು ಸಂಸ್ಥೆಯಲ್ಲಿ ನಾವು ಡಿ ಡಿ ಗ್ರ್ಯಾಬ್ ಅಂತಕ್ಕಂಥ ಒಂದು ಇ ಕಾಮರ್ಸ್ ವೆಬ್ಸೈಟನ್ನು ಕೂಡ ನಾವು ಓಪನ್ ಮಾಡಿದ್ದೇವೆ. ನಮ್ಮ ಸಂಸ್ಥೆಯಲ್ಲಿ ಯಾರೆಲ್ಲ ಕಸ್ಟಮರ್ಸ್ ಆಗ್ತಾರೆ, ಅವ್ರಿಗೆ ಅಂತಿಮವಾಗಿ ತಗೊಳ್ತಕ್ಕಂಥ ಪ್ರಾಡಕ್ಟ್ಸ್ ಇರ್ಬೋದು ಅಥವಾ ಮಧ್ಯದಲ್ಲೇ ಬೇಕಿದ್ರೂ ಕೂಡ, ಪ್ರಾಡಕ್ಟ್ ಬೇಕಿದ್ರೂ ಕೂಡ ಅವರು ಆನ್ಲೈನ್ ಮುಖಾಂತರ ನಮ್ಮ ಡಿ ಡಿ ಗ್ರಾಬ್ ಅಂತಕ್ಕಂಥ ಒಂದು ವೆಬ್ಸೈಟ್ನಲ್ಲೇ ಕೂಡ ಅವರು ಪರ್ಚೇಸ್ ಕೂಡ ಮಾಡ್ಕೋಬೋದು. ಅದು ಆನ್ಲೈನ್ ಇ ಕಾಮರ್ಸ್ ವೆಬ್ಸೈಟ್ ಆಗಿರೋದ್ರಿಂದ ಅದು same as it is Amazon, Flipkart, Snapdeal ಯಾವ ರೀತಿ ಇರುತ್ತೋ ಅದೇ ರೀತಿಯಲ್ಲಿ ನಮ್ಮದು ಒಂದು ವೆಬ್ಸೈಟ್ ಇದೆ. ಸೊ ಅಲ್ಲಿಯೂ ಸಹ ಅವರು ಪಡ್ಕೋಬೋದು.
ಓಕೆ, ಸೊ ನಮಸ್ಕಾರ, ನನ್ನ ಹೆಸರು ಚೇತನ್ ಕುಮಾರ್. ಡ್ರೀಮ್ ಡೀಲ್ ಗ್ರೂಪ್ಸ್ ಏನಿದೆ ಅದರ ಅಡ್ವೈಸರಿ ಬೋರ್ಡ್ ಮೆಂಬರ್. ತುಂಬ ಜನ ಅಂತಾರೆ ಇದನ್ನು ಚೈನ್ ಲಿಂಕ್ ಕಂಪನಿ ಅಂತ. ಒಂದು ಕ್ಲಾರಿಟಿ ಕೊಡ್ತೀನಿ, ಇದು ಯಾವುದೇ ಥರ ಚೈನ್ ಲಿಂಕ್ ಕಂಪನಿ ಅಲ್ಲ. ನೀವು ಬಂದು ಕ್ಲಾರಿಟಿ ತಗೊಳ್ಳಿ ಫಸ್ಟು ಕಂಪನಿಯ ಬಗ್ಗೆ. ಇದು ಒಂದು ಉಳಿತಾಯ ಯೋಜನೆ. ಸೊ ಪ್ರತಿ ತಿಂಗಳು ನೀವು ಉಳಿತಾಯ ಮಾಡ್ತಾ ಹೋಗ್ತೀರಾ, ಲಾಸ್ಟಲ್ಲಿ ನಾವು ಪದಾರ್ಥ ಕೊಡ್ತೀವಿ. ಸೊ ನೀವು ಏನಾದರೂ ಪ್ರ ಪದಾರ್ಥ ನಮ್ಮ ಡ್ರೀಮ್ ಡೀಲ್ ಬ್ರ್ಯಾಂಡಲ್ಲೇ ತೊಗೊಬೋದು. ಸೊ ಕರ್ನಾಟಕದಲ್ಲಿ ಹುಟ್ಟಾಕುವಂಥ ಒಂದು ಕಂಪನಿ ಆ್ಯಂಡ್ ಕರ್ನಾಟಕದ ಬ್ರ್ಯಾಂಡ್ ಕಂಪನಿ ಇದು. ಆಲ್ರೆಡಿ ನಾವು ಇವಾಗ ಮೂರು ಶೋರೂಮು ಆ್ಯಂಡ್ ಕರ್ನಾಟಕದಾದ್ಯಂತ ಇಪ್ಪತ್ತೆರಡು ಬ್ರಾಂಚ್ ಆಫೀಸ್ನ ಹೊಂದಿದ್ದೀವಿ. ಇದನ್ನು ಇಂಡಿಯಾ ಅದ್ಯಂತ ತಗೊಂಡು ಹೋಗ್ತಾ ಇದೀವಿ, ಆಲ್ ಅಕ್ರಾಸ್ ಇಂಡಿಯಾ ತಗೊಂಡು ಹೋಗ್ತಾ ಇದೀವಿ. ಆ್ಯಂಡ್ ಈವನ್ ಗೌರ್ಮೆಂಟ್ಗೆ ಕಂದಾಯ ಕೂಡ ಕಟ್ಟಿ ಲೀಗಲಾಗಿ ರನ್ ಅಪ್ ಮಾಡ್ತಾ ಇದೀವಿ. ತುಂಬ ಜನ ಇದನ್ನು ಚೈನ್ ಲಿಂಕ್ ಕಂಪನಿ ಅಂತ ಪೋರ್ಟ್ರೇ ಮಾಡ್ತಾ ಇದ್ದಾರೆ. ಇದು ಯಾವುದೇ ಥರ ಚೈನ್ ಲಿಂಕ್ ಕಂಪನಿ ಅಲ್ಲ. ನೀವು ಉಳಿತಾಯ ಮಾಡಿ ನಮ್ಮ ಕಂಪನಿಯ, ಸೊ ಕರ್ನಾಟಕದ ಓನ್ ಬ್ರ್ಯಾಂಡ್ ಡ್ರೀಮ್ ಡೀಲ್ ಪ್ರಾಡಕ್ಟ್ನ ನೀವು ತೊಗೊಬೋದು. ಸೊ ಇನ್ನೂ ದೊಡ್ಡ ಮಟ್ಟಕ್ಕೆ ಕಂಪ್ನಿ ಗ್ರೋ ಆಗುತ್ತೆ. ಸೊ ಅದು ನಮ್ಮದು ಕಂಪನಿದು ಒಂದೇ ಪ್ರಾಜೆಕ್ಟ್ ಅಲ್ಲ, ಎಂಟು ಕಂಪ್ ಪ್ರಾಜೆಕ್ಟ್ ಜೊತೆ ನಾವು ಮೂವ್ ಆನ್ ಆಗ್ತಾ ಇದೀವಿ ಕಂಪನಿಲಿ. ಸೊ ಡ್ರೀಮ್ ಡೀಲ್ ಸಂಸ್ಥೆ ಇವತ್ತು ಆ, ಇಂಡಿಯಾದಾದ್ಯಂತ ದೊಡ್ಡ ಮಟ್ಟಕ್ಕೆ ರನ್ ಅಪ್ ಆಗ್ತಾದೆ. ನಿಮ್ಮ ಸಾಥ್ ನಮಗೆ ಬೇಕು. ಆ, ಧನ್ಯವಾದಗಳು ಸರ್. ಇದು ತುಂಬ ಜನ ಅಮೌಂಟ್ ಎಷ್ಟು ಕಟ್ಟಬೇಕಂತ ಕೇಳ್ತಾ ಇದ್ದಾರೆ. ಏನಿಲ್ಲ ಸರ್, ಸೇವಿಂಗ್ಸ್ ಅನ್ನೋದೇನಿದೆ ತುಂಬ ಜನ ಮಾಡಲ್ಲ. ಇಲ್ಲಿ ತಿಂಗಳ ತಿಂಗಳ ಸಾವಿರ ರೂಪಾಯಿ ಉಳಿತಾಯ ಮಾಡ್ತಾ ಹೋಗ್ತೀರಾ. ಇಪ್ಪತ್ತು ತಿಂಗಳು, ಇಪ್ಪತ್ನಾಲ್ಕು ತಿಂಗಳ ಗಂಟ ನೀವೇನು ಮಾಡ್ತೀರಾ, ಉಳ್- ಉಳಿತಾಯ ಮಾಡ್ತೀರಾ. ಇಪ್ಪತ್ನಾಲ್ಕು ತಿಂಗಳಾದಮೇಲೆ ನಾವು ಅಡಿಷ್ನಲ್ ಟೆನ್ ಪರ್ಸೆಂಟ್ ಡಿಸ್ಕೌಂಟ್ ಅಂತ ನಾವು ನಮ್ಮ ಕಂಪನಿಯ ಓನ್ ಬ್ರ್ಯಾಂಡ್ ಪ್ರಾಡಕ್ಟ್ನ ಲಾಸ್ಟಲ್ಲಿ ನಿಮಗೆ ತಲುಪಿಸ್ತೀವಿ. ಸೊ ಡಿ ಡಿ ಗ್ರಾಬ್ ಅಂತ ಏನು ಸರ್ ಹೇಳಿದ್ರು, ಅದ್ರ ಮುಖಾಂತರ ನಾವು ತಲುಪಿಸ್ತೀವಿ. ಆ್ಯಂಡ್ ಈವನ್ ನಮ್ಮ ಶೋರೂಮ್ ಕೂಡ ಇದೆ. ಶೋರೂಮಲ್ಲೂ ನಮ್ಮದೇ ಓನ್ ಬ್ರ್ಯಾಂಡ್ ಇಕ್ಕಿರ್ತೀವಿ, ನೀವು ಪರ್ಚೇಸ್ ಕೂಡ ಮಾಡ್ಬೋದು. ಸೊ ನೀವು electronics, furniture, agriculture product, even so ನಮ್ಮದು ಬಟ್ಟೆ ಮತ್ತು ಶೂಸು, ಪರ್ಫ್ಯೂಮ್ಸ್ ಎಲ್ಲ ಸ್ಟಾರ್ಟಪ್ ಆಗಿದೆ, ನಮ್ಮದೇ ಓನ್ ಬ್ರ್ಯಾಂಡು. ಅದನ್ನು ನೀವು ಯಾವುದಾದ್ರೂ ಪರ್ಚೇಸ್ ಮಾಡ್ಬೋದು ಸರ್. ಆ್ಯಂಡ್ ನೀವೇನು ನೀವು ತಿಂಗಳ ತಿಂಗಳ ಕಟ್ತೀರಾ, ನಾವು ಅದಕ್ಕೆ ಕೂಪನ್ ಅನ್ನೋದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತೀವಿ. ಓಕೆ, ಸೊ ಪ್ರತಿ ತಿಂಗಳು ಡಿಜಿಟಲ್ ಕೂಪನ್ ಅನ್ನೋದು ಸೊ ನಿಮಗೆ ಶೋ ಆಗ್ತಾ ಇರುತ್ತೆ. ನೀವು ಅದರಲ್ಲಿ ರಿಡೀಮ್ ಮಾಡ್ಕೊಬೋದು. ಸೊ ನೀವು ಅಟ್ the end redeem ಮಾಡ್ಕೊಂಡ್ರೆ ನಿಮ್ಗೆ ಅಡಿ additionally ten percent add on ಮಾಡಿ ಕೊಡ್ತೀವಿ ಸರ್.